ರಾಜ್ಯದಲ್ಲಿ ಇತ್ತೀಚೆಗೆ ಸುರಿದ ಭಾರಿ ಮಳೆಯಿಂದ ಬೆಳೆ ಹಾನಿಗೊಳಗಾದ ಹಾಸನ ಜಿಲ್ಲೆಯ ವಿವಿಧ ಗ್ರಾಮಗಳಿಗೆ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ ಭೇಟಿ ನೀಡಿ ಪರಿಶೀಲಿಸಿ ಬೆಳೆ ಹಾನಿ ಕುರಿತು ಅಧಿಕಾರಿಗಳು ಹಾಗೂ ರೈತರಿಂದ ಮಾಹಿತಿ ಪಡೆದರು. ಈ ವೇಳೆ ಶಾಸಕ ಸಿಮೆಂಟ್ ಮಂಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಒಂದೇ ಒಂದೇ ಒಂದಲ್ಲ ಆವಾಗ ಮಳೆ ಕಡಿಮೆ ಇತ್ತಲ್ಲ ಸರ್, ಆಗ ಅದನ್ನ ಇದೇ ರೋಗ ನೀವು ರೈತರು ಮನವರಿಕೆ ಮಾಡ್ಕೊಂಡ್ರು. ಮತ್ತೆ
ಬಳಿಕ ಆರ್. ಅಶೋಕ ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಕರಿಗನಹಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಮಳೆಯಿಂದ ಹಾನಿಯಾಗಿರುವ ಬೆಳೆ ಕುರಿತು ಪರಿಶೀಲನೆ ನಡೆಸಿದ್ದು, ರೈತರು ಆತಂಕಕ್ಕೆ ಒಳಗಾಗಿದ್ದಾರೆ. ಬೆಳೆ ಹಾನಿಯಿಂದಾಗಿ ರೈತರು ಸಮಸ್ಯೆಗೆ ಸಿಲುಕಿದ್ದಾರೆ ಎಂದು ಹೇಳಿದರು. ಮಳೆಯಿಂದ ಆಗಿರುವ ಬೆಳೆ ಹಾನಿಯ ಕುರಿತು ರಾಜ್ಯ ಸರ್ಕಾರ ಹಾನಿಯ ಅಂದಾಜು ಮಾಡಿಸಬೇಕು. ಈ ಸಂಬಂಧ ರೈತರಿಗೆ ಅಗತ್ಯ ಪರಿಹಾರ ನೀಡಬೇಕು. ಕಳಪೆ ಬಿತ್ತನೆ ಬೀಜಗಳಿಂದಲೂ ಈ ರೀತಿಯ ಸಮಸ್ಯೆಯಾಗಿದ್ದು, ಈ ಕುರಿತು ಸೂಕ್ತ ತನಿಖೆ ನಡೆಸಬೇಕು ಎಂದು ತಿಳಿಸಿದರು. ರಾಜ್ಯ ಸರ್ಕಾರ ಅಭಿವೃದ್ಧಿಯನ್ನು ಕಡೆಗಣಿಸಿದೆ. ಹೀಗಾಗಿ ಆಡಳಿತ ಪಕ್ಷದ ಶಾಸಕರಲ್ಲಿಯೇ ಅತೃಪ್ತಿ ಹೆಚ್ಚಾಗಿದೆ. ವಿರೋಧ ಪಕ್ಷವಾಗಿ ತಮ್ಮ ಕೆಲಸವನ್ನು ನಿಭಾಯಿಸುತ್ತೇವೆ. ತಾವು ಸರ್ಕಾರ ಬೀಳಿಸುವ ಯಾವುದೇ ಪ್ರಯತ್ನಕ್ಕೆ ಕೈ ಹಾಕುವುದಿಲ್ಲ ಎಂದು ಹೇಳಿದರು.
ಸ್ಥಳಕ್ಕೆ ಕೂಡಲೇ ಭೇಟಿ ಮಾಡಬೇಕು, ಮುಖ್ಯಮಂತ್ರಿನೇ ಭೇಟಿ ಮಾಡಬೇಕು. ಯಾಕಂದ್ರೆ ದೊಡ್ಡ ಅನಾಹುತ ಆಗಿದೆ. ಹನ್ನೆರಡು ಸಾವಿರ ಹೆಕ್ಟೇರ್ ಅಂತ ಹೇಳಿದ್ರೆ ಒಂದು ಇಪ್ಪತ್ತೈದು ಪರ್ಸೆಂಟ್ ಹಾಸನದಲ್ಲಿ ಇದು ಮಾತ್ರ, ಇಲ್ಲಾಂದ್ರೆ ನಾವು ಬೀದಿ ಪಾಲಾಗ್ತೀರಿ ಅಂತ ಅವ್ರು ಡಿಮ್ಯಾಂಡ್ ಮಾಡಿದ್ದಾರೆ. ಅದನ್ನು ಕೂಡ ನಾನು ಕೂಡ ಅದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಕೂಡಲೇ ಅವ್ರಿಗೆ ಸ್ಥಳಕ್ಕೆ ಅಧಿಕಾರಿಗಳನ್ನ ಕಳಿಸ್ಬೇಕು, ಎಷ್ಟು ಹಾನಿಯಾಗಿದೆ ಅಂದಾಜು ಮಾಡಬೇಕು, ಕೂಡಲೇ ಅವ್ರಿಗೆ ಪರಿಹಾರವನ್ನ ಕೊಡಬೇಕು. ನಾವಂತೂ ಈ ಸರ್ಕಾರನ ಬೀಳ್ಸಕ್ ಹೋಗೋ ಪ್ರಶ್ನೆನೇ ಇಲ್ಲ, ಬೀಳ್ಸೋದು ಇಲ್ಲ, ಪಕ್ಷಾಂತರ ಮಾಡೋದು ಇಲ್ಲ. ನಾವು ಕಾಯ್ತಾ ಇರ್ತೀರಿ. ನಮ್ಗೆ ಯಾರೇ ಸಿ ಎಂ ಆಗ್ಲಿ ನಮ್ಗೆ ಅದು ಮುಖ್ಯ ಅಲ್ಲ. ಕರ್ನಾಟಕದಲ್ಲಿ ನ್ಯಾಯವಾಗಿ ರೈತರಿಗೆ ಪರಿಹಾರ ಕೊಡಬೇಕು, ನ್ಯಾಯವಾಗಿ ಸಂಬಳ ಕೊಟ್ಕೊಂಡು ಆಸ್ಪತ್ರೆಗಳು ಶಾಲೆಗಳು ಸರಿಯಾಗಿ ನಡ್ಕೊಳಕ್ ನೋಡ್ಕೋಬೇಕು ಅಷ್ಟೇ. ನಮ್ದು ಯಾರನ ಸಿ ಎಂ ಆಗ್ಲಿ ನಮ್ದೇನು ಅಭ್ಯಂತರ.